ಈ ವಿಡಿಯೋನ ಖಂಡಿತ ನಿಮ್ಮ ಸ್ನೇಹಿತ ಯಾರಾದ್ರೂ ಒಬ್ಬ ತುಂಬಾ ಕುಡಿತಾ ಇರ್ತಾನೆ ಗೊತ್ತಾ, ಅಂತವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಒಂದ್ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ದುಡ್ಡು ಕೊಟ್ರೆ ಎಣ್ಣೆ ಸಿಗುತ್ತೆ. ಅಕಸ್ಮಾತ್ ನಮ್ದೇನಾದ್ರೂ ಆರೋಗ್ಯ ಕೆಟ್ಟೋದ್ರೆ ದುಡ್ಡು ಕೊಡ್ತೀನಿ ಅಂದ್ರೂ ಬ್ಲಡ್ ಸಿಗೋದಿಲ್ಲ.
ಜಾತಿ ಮತಗಳ ಭೇದವ ಬಿಟ್ಟು ಪ್ರಾಣ ಉಳಿಸಿ ರಕ್ತವ ಕೊಟ್ಟು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಮೊದಲನೇದಾಗಿ ಚಿಕ್ಕ ವಯಸ್ಸಿಗೆ ಕುಡಿದು ಕುಡಿದು ಜೀವನ ಹಾಳು ಮಾಡ್ಕೊಳ್ತಾ ಇದ್ದೀರಾ, ಹಾಗಾದ್ರೆ ತಪ್ಪದೆ ಈ ವಿಡಿಯೋನ ನೋಡಿ. ದುಡ್ಡಿದೆ ಅಂತ ವಿಪರೀತ ಕುಡಿದು ನಿಮ್ ಜೀವನನ ನೀವು ಹಾಳು ಮಾಡ್ಕೊಂಡ್ರೆ ಕೊನೆಗೆ ನಿಜವಾಗ್ಲೂ ನಿಮಗೆ ಬರುವಂತ ದುರ್ಸ್ಥಿತಿ ಎಂಥದ್ದು ಅಂತ ಈ ವಿಡಿಯೋನ ನೋಡಿದ್ರೆ ಗೊತ್ತಾಗತ್ತೆ. ಒಂದ್ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ದುಡ್ಡು ಕೊಟ್ರೆ ಎಣ್ಣೆ ಸಿಗುತ್ತೆ. ಅಕಸ್ಮಾತ್ ನಮ್ದೇನಾದ್ರೂ ಆರೋಗ್ಯ ಕೆಟ್ಟೋದ್ರೆ ದುಡ್ಡು ಕೊಡ್ತೀನಿ ಅಂದ್ರೂ ಬ್ಲಡ್ ಸಿಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ರಕ್ತ ಸಿಗೋದಿಲ್ಲ. ಹಣ ಇದ್ರೂ ಕೂಡ ರಕ್ತ ಸಿಗೋದಿಲ್ಲ. ಒಂದೊಂದು ಸಂದರ್ಭದಲ್ಲಿ ನಮ್ಮ ಹತ್ರ ಹಣ ಇದೆ ಅಂದ್ರೂ ಕೂಡ ರಕ್ತ ಸಿಗೋದಿಲ್ಲ. ಸೊ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ನನ್ನ ಕೈಯಲ್ಲಿ ಬರೋಬ್ಬರಿ 5 ಬಾಟಲ್ ಬ್ಲಡ್ ಇದೆ. ಯಾಕೆ 5 ಬಾಟಲ್ ಬ್ಲಡ್ ಅನ್ನ ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಿ ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಖಂಡಿತ ನಿಮ್ಮ ಸ್ನೇಹಿತ ಯಾರಾದ್ರೂ ಒಬ್ಬ ತುಂಬಾ ಕುಡಿತಾ ಇರ್ತಾನೆ ಗೊತ್ತಾ, ಅಂತವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇವತ್ತಿಂದಾನೇ ಖಂಡಿತವಾಗ್ಲೂ ಈ ವಿಡಿಯೋ ನೋಡಿದ ತಕ್ಷಣನೇ ಆತ ಕುಡಿತಾ ಇದ್ರೆ ಖಂಡಿತವಾಗ್ಲೂ ಬಿಡುವಂತ ಪ್ರಯತ್ನವನ್ನ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ನನಗೆ. ಸೊ ಬನ್ನಿ ಇವಾಗ ಹೋಗೋಣ.
ಏನ್ ನಿಮ್ಮ ಹೆಸರು?
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನಿಜವಾಗ್ಲೂ ಈ ಒಂದು ಪರಿಸ್ಥಿತಿ ನೋಡ್ತಾ ಇದ್ರೆ ಎಂತೋ ಒಂದು ಶತ್ರುಗೂ ಕೂಡ ಇಂಥ ಪರಿಸ್ಥಿತಿ ಬರಬಾರ್ದು ಅನ್ಸುತ್ತೆ. ಇವರಿಗೆ ಕೇವಲ ಒಂದು 35 ವರ್ಷ ವಯಸ್ಸು, ಇಷ್ಟು ಚಿಕ್ಕ ವಯಸ್ಸಿಗೆನೆ ಅನಾಥಾಶ್ರಮ ಸೇರುವಂತ ಒಂದು ದುರ್ಸ್ಥಿತಿ ಬಂದಿದೆ. ನನ್ನ ಕೈಯಲ್ಲಿ 5 ಬಾಟ್ಲು ಬ್ಲಡ್ ಕೂಡ ಇದೆ. ಸೊ ಇಲ್ಲಿ ನಮಗೆ ಮುಖ್ಯವಾಗಿ ಡಾಕ್ಟರ್ ಆರಾಧ್ಯ ಸರ್ ಇದ್ದಾರೆ. ಈ ಒಂದು ಮೆಸೇಜ್ ಅನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಬೇಕು ಅನ್ನೋ ಉದ್ದೇಶಕ್ಕಷ್ಟೇ ಈ ವಿಡಿಯೋ ಮಾಡ್ತಾ ಇದೀವಿ. ಸರ್, ಇವರಿಗೆ ಏನಾಗಿದೆ, ಕೇವಲ 35 ವರ್ಷ ಅಷ್ಟೇ. ಈ ವಯಸ್ಸಲ್ಲಿ ಅವರು ಹೆಂಡತಿ ಮಕ್ಕಳನ್ನ ಸಾಕ್ಬೇಕು, ಅಪ್ಪ ಅಮ್ಮನ ಸಾಕ್ಬೇಕು ಅಂತ ಒಂದು ಪರಿಸ್ಥಿತಿ ಇದೆ, ಇರ್ಬೇಕಿತ್ತು ಅವ್ರಿಗೆ. ಸೊ ಇವತ್ತು ಬಂದು ಒಂದು ಹಾಸ್ಪಿಟಲ್ ಅಲ್ಲಿ ಅಸಹಾಯಕ ಪರಿಸ್ಥಿತಿಲಿ ಮಲಗಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನು ಸರ್ ಇದು?
ನಮಸ್ಕಾರ. ಇವರು ಬಂದು ಆಶ್ರಮದ ಪೇಷಂಟು. ನಮ್ಮ ಯೋಗಿ ಸರ್ ತುಂಬ ವರ್ಷಗಳಿಂದ ನೋಡ್ಕೊಂಡು ಬರ್ತಿರುವಂಥ ಪೇಷಂಟ್ ಇವರು. ಸೊ ಇವರು ಫಸ್ಟು ಇನಿಷಿಯಲಿ ಬಂದಿದ್ದು ಕಾಲಲ್ಲಿ ಗಾಯ ಆಗಿದೆ, ಗ್ಯಾಂಗ್ರೀನ್ ಆಗಿದೆ ಅಂತ. ಅದನ್ನು ನಾವು ಇನಿಷಿಯೇಟ್ ಮಾಡಿದಾಗ ನಮ್ಗೆ ಗೊತ್ತಾಯಿತು ಇವರಿಗೆ ಶುಗರ್ ಇದೆ ಅಂತ. ಮತ್ತು ಕೆಲವೊಂದು ಬ್ಲಡ್ ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಯಿತು ಇವರಿಗೆ ಲಿವರ್ ಕೆಟ್ಟಿದೆ ಅಂತ, ಅಂದರೆ ಸಿರೋಸಿಸ್ ಆಗಿದೆ ಅಂತ, ಅಂದರೆ ಲಿವರ್ ಸ್ಕಾರಿಂಗ್ ಆಗಿದೆ ಅಂತ. ಅದ್ರ ಜೊತೆಲಿ ಇವರು ಹೊಟ್ಟೆನಲ್ಲಿ ನೀರು ತುಂಬ್ತಾ ಇರುವಂಥ ಕಾಯಿಲೆ ಬಂದಿದೆ, ಯಾಕಂದರೆ ಲಿವರ್ ಫೇಲ್ಯೂರ್ ಆಗಿರೋದ್ರಿಂದ. ಸೊ ಮೊದಲನೇದಾಗಿ ಇವ್ರಿಗೆ ಇದೆಲ್ಲ ಸಮಸ್ಯೆ ಆಗಿರೋದು ಅಂದರೆ ಗ್ಯಾಂಗ್ರೀನ್ ಇರ್ಬೋದು, ಶುಗರ್ ಇರ್ಬೋದು, ಲಿವರ್ ಕೆಟ್ಟಿರೋದು ಇರ್ಬೋದು, ಇದೆಲ್ಲ ಸಮಸ್ಯೆ ಆಗಿರೋದು ಒಂದರಿಂದ, ಅದು ಕುಡಿತದಿಂದ. ಸೊ ಕಂಟಿನ್ಯೂಸ್ ಆಗಿ ಇವ್ರು ಚಿಕ್ಕ ವಯಸ್ಸಿಂದ ಕುಡಿಯೋ ಅಭ್ಯಾಸ ಮಾಡಿಕೊಂಡು ಇವತ್ತು ಈ ಪರಿಸ್ಥಿತಿಗೆ ಬಂದಿದ್ದಾರೆ. ಸೊ ಇದು ಲೈಫ್ ಅಂಡ್ ಡೆತ್ ಇಶ್ಯೂ. ಮತ್ತು ಏನಕ್ಕೆ ಅವ್ರು ಬ್ಲಡ್ ಕೊಡ್ತಿದ್ದೀವಿ ಅಂತ ಅಂದರೆ, ಲಿವರ್ ಒಂದು ಡ್ಯಾಮೇಜ್ ಆಯಿತು ಅಂತ ಅಂದರೆ ಎಷ್ಟೋ ಒಂದು ಬ್ಲಡ್ ಕಣಗಳು ಉತ್ಪನ್ನ ಆಗೋದು ಕಮ್ಮಿ ಆಗುತ್ತೆ. ಮತ್ತು ಇವ್ರಿಗೆ ರಕ್ತ ವಾಂತಿ ಆಗುವಂತಹ ಚಾನ್ಸಸ್ ಇರುತ್ತೆ, ಅಂದರೆ ಹೈಟಿಸ್ ಹರ್ನಿಯಾ ಅದೆಲ್ಲ ಆಗಿದೆ. ಸೊ ಅದಕ್ಕೋಸ್ಕರ ಮತ್ತೆ ಫರ್ದರ್ ಏನು ಕಾಂಪ್ಲಿಕೇಶನ್ಸ್ ಆಗಬಾರ್ದು ಅಂತ ಹೇಳಿ ಬ್ಲಡ್ ಬೇಕು ಅಂತ ಹೇಳಿದ ತಕ್ಷಣ ನಮ್ಮ yogesh ಸರು ಎಲ್ಲ ಕೆಲಸ ಬಿಟ್ಟು ಫಸ್ಟು ಬ್ಲಡ್ ಹಾಕೋಣ ಅಂತ ಹೇಳಿ ಬಂದು ಬ್ಲಡ್ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಸೊ ಇವತ್ತು ಬ್ಲಡ್ ಹಾಕ್ತೀವಿ, ಅವ್ರನ್ನ ಜೀವ ಉಳಿಸುವಂಥ ಸಾಧನೆ ಮತ್ತು ಕಾರ್ಯ ನಾವು ಮಾಡ್ತಾ ಇರ್ತೀವಿ.
ಸೊ ಈ ಒಂದು ವಿಡಿಯೋ ನೋಡೋಂಥವ್ರಿಗೆ ಯೂತ್ಸ್ಗೆ ಏನು ಅರ್ಥ ಆಗಬೇಕು? ಈಗ ತುಂಬಾ ಜನ ಕುಡಿತದಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ.
ಸರ್,
ವಯಸ್ಸಾದ್ಮೇಲೆ ಕುಡಿಯೋದು ಒಂಥರ ಆದ್ರೆ, ಇವಾಗಿನ 16-17 ವರ್ಷಕ್ಕೆ 10 ವರ್ಷಕ್ಕೆ ಶುರು ಮಾಡೋಂಥವ್ರು ಇದ್ದಾರೆ. ಅವ್ರ ಲೈಫ್ ಎಂಡ್ ಯಾವ ತರ ಆಗ್ಬೋದು ಈ ತರ ಎಲ್ಲ ಕಲ್ತ್ರೆ?
ಯಾವ ಥರ ಆಗ್ಬೋದು ಅಂದರೆ ಇದೇ ಎಕ್ಸಾಂಪಲು.
ಅದನ್ನೇ ನಾನು ತೋರ್ಸೋದು.
ಸೊ ಯೂತ್ಸ್ಗೆಲ್ಲ ಸರ್ ಒಂದು ಮೆಸೇಜ್ ತಿಳಿಸ್ಬೇಕಾಗಿರೋದೇನೆಂದರೆ, ಏನೋ ಕುಡ್ತಾ ಬಿಡಿ, ಕುಡ್ತಾ ಒಂದು ಸೇರ್ಕೊಂಡ್ರೆ ಫ್ಯಾಮಿಲಿ, ಮಠ, ಹೆಲ್ತ್ ಎಲ್ಲ ಬಿಟ್ಟು ಬೀದಿಲಿ ಬೀಳ್ಬೇಕಾಗತ್ತೆ. ಸೊ ಎಲ್ಲರಿಗೂ yogesh ಸರ್ ಅಂತವ್ರು ಸಿಗೋದಿಲ್ಲ. ಸೊ ದಯವಿಟ್ಟು ಕುಡಿದಾಗ ಬಿಡರಪ್ಪ.
ಸೊ ಇವಾಗ 35 ವರ್ಷ ಆಗಿದೆ ಅವ್ರಿಗೆ, 35ರಿಂದ 40 ವರ್ಷ ಅಣ್ಣ ನಿಮ್ಗೆ.
40.
ಸೊ ನೀವು ಜನಕ್ಕೆ ಏನ್ ಮೆಸೇಜ್ ಹೇಳಕ್ ಇಷ್ಟಪಡ್ತೀರಾ?
ಏನು ಮೆಸೇಜ್ ಹೇಳ್ತೀನಿ ಅಂದರೆ, ಜಾಸ್ತಿ ಕುಡಿಯೋದೇ ಬೇಡ. ಯಾಕಂದರೆ ಕುಡಿಯುವಾಗ ಖುಷಿಯಾಗಿರುತ್ತೆ, ಕುಡಿದ ಮೇಲೆ ಈ ಥರ ಸಂಕಟ ಪಡೋದ್ರಿಂದ ತುಂಬ ನೋವು ಅನುಭವಿಸ್ಬೇಕು. ಅದರಿಂದ ಕುಡಿಯೋದು ದಯವಿಟ್ಟು ಕುಡಿಬೇಡಿ, ಯಾರೂ ಕುಡಿಬೇಡಿ.
ನರಕ ಮೇಲಿದೆ ಅಂತಾರಣ್ಣ,
ನರಕ ಮೇಲಿದೆ ಅಂತಾರೆ, ಅದೆಲ್ಲ ಸುಳ್ಳು, ಇಲ್ಲೇ ಸಿಗುತ್ತೆ ನರಕ.
ನರಕ ಸ್ವರ್ಗ ಎಲ್ಲ ಇಲ್ಲೇ.
ನರಕ ಸ್ವರ್ಗ. ಯಾಕಂದರೆ ಒಂದು ಶುಗರ್ ಬಂದರೆ ಹಲವಾರು ಕಾಯಿಲೆಗಳು ಬರ್ತವೆ, ಅದರಿಂದ ದಯವಿಟ್ಟು ಯಾರು ಕುಡಿಬೇಡಿ.
ಇವಾಗ ಹೇಗಿದ್ದೀರಾ ನೀವು?
ಈಗ ಒಂಚೂರು ಫೀಲ್ ಬೆಟರ್, ಚೆನ್ನಾಗಿದೆ.
ಆಶ್ರಮಕ್ಕೆ ಬಂದು ಎಷ್ಟು?
ಆಶ್ರಮಕ್ಕೆ ಬಂದು ಒಂದು 6-7 ತಿಂಗಳಾಯಿತು. 6-7 ತಿಂಗಳಿಂದ yogesh ಅಣ್ಣವ್ರು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ನಮ್ಮ ಅಣ್ಣನೂ ನೋಡ್ಕೊಳಲ್ಲ, ಆ ಥರ ನೋಡ್ಕೊತಾ ಇದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಈಗ ಬ್ಲಡ್ ಇಲ್ಲ ಅಂತ ಮೊನ್ನೆ ಹೇಳಿದ್ರು, ಇಮಿಡಿಯೇಟ್ ಬ್ಲಡ್ ಅರೇಂಜ್ ಮಾಡಿ ಬ್ಲಡ್ ಹಾಕಕ್ಕೆ ರೆಡಿ ಮಾಡಿದ್ದಾರೆ.
ಸೊ ಮುಖ್ಯವಾಗಿ ನಾನು ಆರಾಧ್ಯ ಸರ್ಗೆ ಧನ್ಯವಾದ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ಪೇಷಂಟ್ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಅವ್ರ ಹಾಸ್ಪಿಟಲ್ಲು ನಮ್ಮ ಬಿಡದಿ ಹತ್ರ ಇರೋದು. ಸೊ ಅಲ್ಲಿಗೆ ಕರ್ಕೊಂಡು ಬಂದು ಉಚಿತವಾಗಿ ಅವರು ಟ್ರೀಟ್ ಮಾಡ್ತಾ ಇದ್ದಾರೆ. ಆಮೇಲೆ ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಮತ್ತೆ ಇಂಥ ಯಾರೇ ಕ್ರಿಟಿಕಲ್ ಕಂಡೀಷನ್ ಇರಲಿ, ಎಂಥದೇ ಸಮಸ್ಯೆ ಇರಲಿ, ನೀವು ಭಯ ಬೀಳ್ಬೇಡಿ, ನಿಮ್ಮ ಆಶ್ರಮದಲ್ಲಿ ಎಂಥದೇ ಪರಿಸ್ಥಿತಿ ಇದ್ರೂ ನಾನೇ ವಿಸಿಟ್ ಮಾಡಿ ನೋಡ್ತೀನಿ ಅಂತ ಧೈರ್ಯ ಹೇಳ್ತಾ ಇದ್ದಾರೆ. ನನ್ನ ಈ ಒಂದು 10 ವರ್ಷದ ಒಂದು ಸಮಾಜ ಸೇವೆಯಲ್ಲಿ ಇಂಥ ಒಬ್ಬ ವ್ಯಕ್ತಿಯನ್ನ ನಾನು ನೋಡ್ಲಿಲ್ಲ. So thank you so much sir. ಮೊದಲನೇದಾಗಿ ಅವ್ರಿಗೆ ಇವತ್ತು ಇಷ್ಟು ಸಪೋರ್ಟ್ ಮಾಡಿದಿರಾ, ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ. ನಾನು ದೇವ್ರನ್ನ ಎಲ್ಲೂ ಪ್ರತ್ಯಕ್ಷವಾಗಿ ನೋಡೋದಕ್ಕೆ ಸಾಧ್ಯ ಆಗಿಲ್ಲ, ವೈದ್ಯರೇ ದೇವರು ಅಂತ ದೊಡ್ಡವ್ರು ಹೇಳ್ತಾರೆ. ಸೊ ನಾನು ನಿಮ್ಮಲ್ಲಿ ನೋಡ್ತಾ ಇದ್ದೀನಿ. ಸೊ ಅವ್ರಿಗೆ ಇವತ್ತು ಚಿಕಿತ್ಸೆ ಕೊಡ್ತಿರೋದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಸೊ ರಕ್ತ
ಸರ್, ನಿಮ್ಮ ಒಂದು ದೊಡ್ಡ ಸೇವೆಯಲ್ಲಿ ನಮ್ಮದೊಂದು ಹಲೀಲ್ ಸೇವೆ ಅಷ್ಟೇ.
ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಒಳ್ಳೇದಾಗ್ಲಿ. ಸೊ ಬ್ಲಡ್ ಕೇಳಿದ್ರಿ, ಸೊ ಬ್ಲಡ್ ತಲುಪಿಸಿದೀನಿ.
Thank you sir, thank you.
ಸೊ ರಕ್ತದಾನ ಮಾಡಿ ಎಲ್ಲರಿಗೂ ನೋಡಿ. ರಕ್ತ ಈಗ ನೋಡಿ, ದುಡ್ಡು ಕೊಟ್ರೆ ಎಣ್ಣೆ ಸಿಗುತ್ತೆ ಬಾರಲ್ಲಿ, ದುಡ್ಡು ಕೊಡ್ತೀವಿ ಅಂದ್ರೆ ಒಂದೊಂದು ಟೈಮಲ್ಲಿ ಬ್ಲಡ್ ಸಿಗೋದಿಲ್ಲ.
ರಕ್ತ ಸಿಗೋದಿಲ್ಲ.
ಸೊ ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ಒಂದೊಂದು ಟೈಮ್ ಕ್ರಿಟಿಕಲ್ ಕಂಡೀಷನ್ ಇದ್ದಾಗ ತುಂಬಾ ಜನ ಸಫರ್ ಪಡ್ತಾರೆ, ತುಂಬಾ ಕಷ್ಟ ಪಡ್ಬೇಕಾಗತ್ತೆ. ಬಡವರಂತೂ ಒಂದು ಬಾಟ್ಲು ಬ್ಲಡ್ ತೊಗೊಳೋದಕ್ಕೂ ಸಮಾಜದಲ್ಲಿ ತುಂಬಾ ಕಷ್ಟ ಇದೆ ನನಗೆ ಗೊತ್ತಿರಂಗೆ. ಸೊ ದಯವಿಟ್ಟು ರಕ್ತದಾನ ಮಹಾದಾನ, ರಕ್ತದಾನ ಮಾಡಿ, ನೇತ್ರದಾನ ಮಾಡಿ. ಸೊ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಶನೇಶ್ವರ ಒಳ್ಳೇದು ಮಾಡಲಿ. ಈ ಒಂದು ವಿಡಿಯೋದಲ್ಲಿ ನಾನು ಹೇಳಕ್ ಹೊರಟಿರೋದು, ಇಲ್ಲೊಂದು ಪೇಷಂಟ್ ಮಲಗಿಸಿದೀವಿ, ಇವ್ರನ್ನ ಕರ್ಕೊಂಬಂದು ಏನೋ ಟ್ರೀಟ್ಮೆಂಟ್ ಮಾಡಿಸ್ತಾ ಇದೀವಿ ಅಂತ ವಿಷಯ ಅಲ್ಲ. ಸೊ ಇಂಥ ಒಂದು ಪರಿಸ್ಥಿತಿ ನಿಮ್ಮ ಮಕ್ಕಳಿಗೆ ಬರಬಾರ್ದು. ನೀವು ಕಲ್ತಂತ ದುರ್ಚಟದಿಂದ ಇಂಥ ಒಂದು ದುರ್ಸ್ಥಿತಿಗೆ ನೀವು ಬರ್ತೀರಾ. ಕೊನೆಯದಾಗಿ ಇಂಥ ಪರಿಸ್ಥಿತಿಗೆ ಬರಬಾರ್ದು ಅಂದ್ರೆ ನೀವೇನು ಅಭ್ಯಾಸಗಳನ್ನ ಕಲ್ತಿದ್ರೆ ಕನಿಷ್ಠ ಪಕ್ಷ ಒಂದೇ ಸತಿ ಬಿಡಕ್ಕಾಗಿಲ್ಲ ಅನ್ನೋ ಹಂತಂತವಾಗಿ ಬಿಟ್ಟು ನಿಮ್ಮ ತಂದೆ ತಾಯಿ ಜೊತೆ ಚೆನ್ನಾಗಿರಿ. ಒಳ್ಳೇದಾಗ್ಲಿ, ನಮಸ್ಕಾರ. ಈಗ ಹೆಂಗಿದ್ದೀರಾ? ಚೆನ್ನಾಗಾಯ್ತಾ? ಊಟ ಮಾಡಿದ್ರಾ? ಸೊ ಇವರಿಬ್ರು ಕೂಡ ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ಪೇಷಂಟ್ಸ್ ಅನ್ನೋದಕ್ಕಿಂತ ದೇವ್ರ ಮಕ್ಕಳು. ಸೊ ದೇವ್ರ ಮಕ್ಕಳು ಆಗಿರೋದ್ರಿಂದ ನಾವು ನಮ್ಮ ಕೈಲಾಗಿ ಪ್ರಯತ್ನ ಪಡ್ತಾ ಇದೀವಿ. ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ನಮ್ಮ ಹತ್ರ ಬರ್ತಾರೆ. ಸೊ ನಮ್ಮ ಕೈಲಾಗಿ ಟ್ರೀಟ್ಮೆಂಟ್ ನ ಕೊಡಿಸೋ ಪ್ರಯತ್ನ ನಾವು ಮಾಡ್ತಾ ಇದೀವಿ. ಆಯ್ತು, ಮಲ್ಕೊಳ್ಳಿ. ಊಟ ಮಾಡಿದ್ರಾ? ಊಟ ಎಲ್ಲ ಬರ್ತಾ ಇದೆಯಾ?